C E T ಪರೀಕ್ಷೆ ವೇಳೆ ಶಿವಮೊಗ್ಗದ ಪರೀಕ್ಷಾ ಕೇಂದ್ರದಲ್ಲಿ ಒಬ್ಬ ಬ್ರಾಹ್ಮಣ ವಿದ್ಯಾರ್ಥಿ ಪರೀಕ್ಷೆಯನ್ನು ಬರೀಲಿಕ್ಕೆ ಬಂದ ಸಂದರ್ಭದಲ್ಲಿ ಸೆಕ್ಯೂರಿಟಿ ಫ್ರಿಸ್ಕಿಂಗ್ ಅಂತ ಮಾಡುವಾಗ ಜನಿವಾರವನ್ನೇ ಒಂದು ಸಮಸ್ಯೆ ಅನ್ನೋ ರೀತಿಯಲ್ಲಿ ಕಂಡು ಜನಿವಾರನ ತೆಗೆಸಿರುವಂತಹ ಘಟನೆ ಸಂಭವಿಸಿದೆ. ಇದು ಶಿವಮೊಗ್ಗದಲ್ಲಿ ನಡೆದಂಥ ಕೇವಲ ಒಂದು ಐಸೋಲೇಟೆಡ್ ಇನ್ಸಿಡೆಂಟ್ ಅಲ್ಲ. ಸಿದ್ದರಾಮಯ್ಯನವರ ಸರ್ಕಾರ ಎರಡು ವರ್ಷಗಳ ಹಿಂದೆ ಬಂದ ನಂತರ ಸತತವಾಗಿ ರಾಜ್ಯದಲ್ಲಿ ಒಂದು ರೀತಿಯಲ್ಲಿ ಹಿಂದೂಗಳ ಶ್ರದ್ಧೆಗೆ ಹೊಡೆತ ಕೊಡುವಂತಹ, ತಾಲಿಬಾನೀಕರಣ ಮಾಡುವಂತಹ ಒಂದೊಂದೇ ಘಟನೆಗಳು ಸಂಭವಿಸ್ತಾ ಬರ್ತಾ ಇದ್ದಾವೆ. ನಾನು ಮಾನ್ಯ ಸಿದ್ದರಾಮಯ್ಯನವರು ಅವರ ಆಡಳಿತದಲ್ಲಿ ನಡೀತಾ ಇರುವಂಥ ಈ ಘಟನೆ ಹಿನ್ನೆಲೆಯಲ್ಲಿ ಅವ್ರನ್ನ ಕೇಳಲಿಕ್ಕೆ ಬಯಸ್ತೀನಿ. ಸರ್, ಈ ರೀತಿ ಹಿಂದೂಗಳ ಶ್ರದ್ಧೆಯ ಮೇಲೆ ಹೊಡೆತ ಕೊಡುವಂತಹ ಘಟನೆ ಶಿವಮೊಗ್ಗದಲ್ಲಿ ನಡೆದಿದ್ರು ನೀವು ಯಾಕೆ ಸರ್ ಏನು ರಿಯಾಕ್ಟ್ ಮಾಡ್ತಾ ಇಲ್ಲ? ಇದೇ ಉಡುಪಿನಲ್ಲಿ ಹಿಜಾಬ್ ವಿಷಯದಲ್ಲಿ ತಕರಾರು ಸಮವಸ್ತ್ರ ಸಂಹಿತೆ ವಿಚಾರದಲ್ಲಿ ಎದ್ದಾಗ ಬಹಳ ಓತಪ್ರೋತವಾಗಿ ಬಹಳ ಪ್ರಬಲವಾಗಿ ಪ್ರತಿಪಾದಿಸ್ತಾ ಇದ್ದಂಥವ್ರು ಈ ಜನಿವಾರ, ಜನಿವಾರ ಅಂದ್ರೆ ಏನದು? ಜನಿವಾರವನ್ನು ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಅದೊಂದು ಆ ಜನಿವಾರನ ಧರಿಸ್ತಾರೆ. ಆ ಜನಿವಾರದಲ್ಲಿ ನಿಮ್ಗೆ ಯಾಕೆ ಲೋಪ ಕಾಣಿಸ್ತಾ ಇದೆ? ಇದು ಬರೀ ಸೆಕ್ಯೂರಿಟಿ ಚೆಕ್ಕಿಗೋಸ್ಕರವಾಗಿ ಅದನ್ನು ತೆಗೆಸಿರುವಂಥದ್ದಲ್ಲ.